ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು Mandya Janara Santhe ಚಾನಲ್ನ SUBSCRIBE ಮಾಡ್ಕೊಂಡಿರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಏನಾದರೂ ಇನ್ನೂ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡ್ರಪ್ಪ.
ಲಕ್ಷ್ಮಿ, ಲಕ್ಷ್ಮಿ, ಅಡಿಗೆ ಮನೇಲಿ ಇಲ್ವಲ್ಲೇ? ಎಲ್ಲೇ ಹೋಗಿದ್ದೆ ಲಕ್ಷ್ಮಿ ನೀನು?
ಅದೇ ಜೋರಾಗೆ ಬಡ್ಕೋಬೇಡ್ರಿ, ಬರ್ರಿ. ಆ ಎಮ್ಮೆಗೆ ಹುಲ್ ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲ ಹಿಂದಿಲ್ ಬಾಗ್ಲಲ್ಲಿ ಇದ್ದೀನಿ, ಹಿಂದಿಲ್ ಬಾಗ್ಲಲ್ಲಿ ಬನ್ರಿ ಇಲ್ಲಿಗೆ.
ಲೇ ಲಕ್ಷ್ಮಿ, ಇಲ್ಲೇನೆ ಮಾಡ್ತಾ ಇದ್ಯಾ? ಅಲ್ಲಿ ಕಾಫಿ ಬೇಕಾಯ್ತದೆ, ಇನ್ನೂ ಜನ ಜಾಸ್ತಿ ಬರ್ತಾವ್ರೆ. ಕಾಫಿ ಒಲೆ ಮೇಲೆ ಇಕ್ಕಿದ್ಯಾ ತಾನೇ?
ಅದೇ ಒಲೆ ಮೇಲೆ ಕಾಫಿ ಇನ್ನ ಕುದೀತೈತೆ, ಎಷ್ಟು ಜನ ಬಂದ್ರು ಆಯ್ತದೆ. ಇಕ್ಕಿದ್ದೀನಿ ಕಾಫಿನ.
ಲೇ ಲಕ್ಷ್ಮಿ, ಇಲ್ಲೆಲ್ಲ ಹೋಯ್ತಾ ಇದ್ಯಾ ಹುಲ್ಲು ಹೊರೆ ಇಟ್ಕೊಂಡು?
ಅಯ್ಯೋ ಅದೇ, ನಮ್ಮ ಇವರ ಮಕ್ಕನಿಗೆ ಎಂತ ಗಂಟು ಬಂದವ್ ನೋಡಿ, ಅವನಿಗೆ ಕಾಫಿ ಕೊಡ್ಬೇಕು, ಈ ಎಮ್ಮೆಗೆ ಹುಲ್ ತಿನ್ಸ್ಬೇಕು. ಅಯ್ಯೋ, ಇಂಥದ್ದು ಯಾರು ಮಾಡಲ್ಲ ಕಣತೆ. ನನ್ನ ಹಣೆ ಬರಕ್ಕೆ ಎಂತ ಅಳಿಯ ಸಿಕ್ಕೋ ನೋಡ್ರಿ.
ಲಕ್ಷ್ಮಿ, ಹಂಗೆಲ್ಲ ಮಾತಾಡ್ಬೇಡ. ಮೂಕ್ ಪ್ರಾಣಿಗೆ ಹುಲ್ ತಿನ್ಸೋದು ಒಂದು ದೊಡ್ಡ ಪುಣ್ಯ ಕಣೆ. ಹೋಗೆ ಹುಲ್ ತಿನ್ಸು. ಹುಲ್ ಕೊಟ್ಬಿಟ್ಟು ಹಂಗೆ ರಾಮಜ್ಜ ಬಂದಿಲ್ಲ, ಹಂಗೆ ಶಾಂತಮ್ಮನು ಬಂದಿಲ್ಲ, ಇಬ್ರಿಗೂ ಫೋನ್ ಮಾಡು.
ಹಲೋ ರಾಮಜ, ಗಂಡು ಬಂದು ಕುಂತವನೆ. ನೀನು ಹಿರಿಯ ಬರ್ದಿರಾ, ಎಲ್ಲೋಗಿದ್ಯಾ? ಬೇಗ ಬಾ.
ಲೇ, ಹಂಗೆ ಶಾಂತಮ್ಮನಿಗೂ ಫೋನ್ ಮಾಡು. ಶಾಂತಮ್ಮ ನೋಡ್ಬಿಟ್ಟು ಹೊಟ್ಟೆ ಉರ್ಕೊಳ್ಳಿ, ಅವಳಿಗೆ ಫೋನ್ ಮಾಡು ಬೇಗ.
ಅದೇ ನನ್ನ ಹೊಟ್ಟೆನೇ ಉರಿತೈತೆ, ಎಂತನ್ಗೆ ನಾನು ಇವರ ಮಕ್ಕನ್ ಕೊಡ್ತಾ ಇದ್ದೀನಿ ಅಂತ.
ಲಕ್ಷ್ಮಿ, ನಾನು ಅವತ್ತೇ ಹೇಳಿಲ್ವಾ, ಮುಖ ನೋಡಿ ಯಾರನ್ನೂ ಅಳಿಬಾರ್ದು ಕಣೆ. ಅವ್ರ ಹಿಂದೆ ಹೆಂಗಿರ್ತಾರೋ ಎತ್ತಿರ್ತಾರೋ ಏನು ವಿಷಯ ತಿಳ್ಕೊಳ್ದಿರಾ ನಾವು ಬೇಡ ಅಂತ ಕಳ್ಸ್ಬಾರ್ದು ಗಂಡನ.
ಟ್ರೀನ್ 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 ಟ್ರೀನ್. ಅದೇ ರಿಂಗ್ ಆಯ್ತೈತೆ. ಶಾಂತಮ್ಮ ಎತ್ತುತ್ತಾ ಇಲ್ಲ ಫೋನ್ನ.
ಅವಳು ಜಗಳ ಗಂಟಿ ಶಾಂತಮ್ಮ, ಎಲ್ಲ ಆಯ್ಕಂತ ದಿನಕ್ಕೆ ಹೋಗೋಳು.
ಅದೇ ಹಂಗೆಲ್ಲ ಮಾತಾಡ್ಬೇಡ್ರಿ, ಫೋನು ರಿಂಗ್ ಆಯ್ತು. ಶಾಂತಮ್ಮ ಎತ್ತೋಳಿ, ಇರಿ ಇರಿ. ಹಲೋ, ಯಾರು? ಏ ಶಾಂತಮ್ಮ, ಫೋನಲ್ಲಿ ನನ್ನ ನಂಬರ್ ಬರಲ್ವಾ? ಯಾರು ಅಂತ ಕೇಳ್ತಾ ಇದೆಯಲ್ಲ, ಏನು ನಂಬರ್ ಇದ್ರೆ ಯಾರನ್ನ ಫೋನ್ ಮಾಡ್ಬಿಡ್ತಾರ? ಏ ಹಂಗಲ್ಲ ಲಕ್ಷ್ಮಿ, ಗೊತ್ತಾಯ್ತು, ಆದ್ರೂ ಯಾರು ಅಂತ ಕೇಳ್ದೆ. ಏನ್ ಲಕ್ಷ್ಮಿ? ಗಂಡವ್ರು ಬಂದು ಮನೆ ಕೂತವ್ರೆ, ನೀವೆಲ್ಲ ಊರವ್ರು ಬರ್ಬೇಕು ತಾನೆ ಮುಂಚೆನೆ. ಏನ್ ಮಾಡ್ತಿದ್ಯಾ ಮನೆ ಸೇರ್ಕೊಂಡು? ಬೇಗ ಬಾ. ಹಂಗೆ ಬರ್ತೀಯಲ್ಲ? ಹಂಗೆ ಮುಂದ್ ಬಾಗ್ಲಿಂದ ಬರ್ಬೇಡ, ಹಿಂದ್ ಬಾಗ್ಲಿಂದ ಬಾ. ಆಯ್ತು ಲಕ್ಷ್ಮಿ, ಒಂಚೂರು ಕೆಲಸ ಐತೆ, ಮುಗಿಸ್ಬಿಟ್ಟು ಬೇಗ ಬಂದ್ಬಿಡ್ತೀನಿ. ಅದೇ ಶಾಂತಮ್ಮನ ಯಾಕೆ ಹಿಂದ್ ಬಾಗ್ಲಿಂದ ಬಾ ಅಂತ ಹೇಳಿದ್ರಿ?
ಲೇ ಲಕ್ಷ್ಮಿ, ನಿಂಗೆ ಅವಳ ವಿಷಯ ಗೊತ್ತಿಲ್ಲ. ಮುಂದ್ ಬಾಗ್ಲಿಂದ ಬಂದು ಗಂಡಿಗೆ ಏನೇನ್ ಬೇಕೋ ಎಲ್ಲ ಹೇಳ್ಕೊಟ್ಬಿಟ್ಟು ಹಂಗೆ ಕರ್ಕೊಂಡು ಹೋಗ್ಬಿಡ್ತಾಳೆ. ಇವಾಗ ನಾನು ಹಿಂದ್ ಬಾಗ್ಲಿಂದ ಬಾ ಅಂತ ಹೇಳಿದ್ದೀನಿ. ಅವಳು ಬತ್ತಳೋ ಇಲ್ಲ ಮುಂದ್ ಬಾಗ್ಲಿಂದಾನೇ ಬತ್ತಳೋ ಗೊತ್ತಿಲ್ಲ. ಅವಳ ಬುದ್ಧಿ ನನ್ಗೆ ಗೊತ್ತು.
ಅದೇ ಹೌದು, ಶಾಂತಮ್ಮನ ಹತ್ರ ಹುಷಾರಾಗಿರ್ಬೇಕು, ಇಲ್ಲಾಂತಂದ್ರೆ ಗಂಡನೇ ಯಾಮಾರ್ಸ್ಬಿಡ್ತಾಳೆ. ಲೇ ಬಾನು, ನೀನ್ಯಾಕೆ ಎದ್ದು ಬಂದೆ ಗಂಡನ್ ಬಿಟ್ಬಿಟ್ಟು? ಅರೆ ಶಾಂತ, ಅದು ಹಾಕ ಆ ಕುಳ್ಳಿಗೆ ಮುತ್ಕಿ ಇದ್ದಾಳಲ್ಲ ಮುತ್ಕಿ, ಅವಳ ಕಾಟಕ್ಕೆ ಬಹಳ ಆಗೈತೆ.
ಲೇ ಭಾನು, ಏನ್ ಹೇಳ್ತಾ ಇದ್ಯೆ? ಆ ಕುಳ್ಗಣ್ಣು ಮಂಗಮ್ಮ ಏನೇ ಮಾಡ್ತಾವಳೆ?
ಅರೆ ರಾಜಮ್ಮದು ಅಜ್ಜಿ, ಆ ಗಂಡಿಗೆ ಇಲ್ಲ ಎಮ್ಮೆ ಮೇಲೆ ಬಂದಿರೋ ಗಂಡಿಗೆ, ಆ ಯೂಟ್ಯೂಬ್ ರಾಮಕ್ಕಗೆ ನೋಡಕ್ಕೆ ಬಂದಿರೋದು, ಆ ಕುಳ್ಗಣ್ಣು ಮುತ್ಕಿಗೆ ನೋಡಕ್ಕೆ ಬಂದಿರೋದು.
ಏ, ಏನ್ ಮಾತು ಅಂತ ಆಡ್ತಾ ಇದ್ಯಾ ಭಾನು? ಅವರು ನನ್ನ ಮೊಮ್ಮಗಳನ್ನ ನೋಡಕ್ ಬಂದಿರೋದು ಯೂಟ್ಯೂಬ್ ರಾಮಕ್ಕನ, ಆ ಕುಳ್ಗನ್ ಮುಟ್ಕಿನಲ್ಲ.
ಮತ್ತೆ ಏನು ರಾಜಮ್ಮದು ಅಜ್ಜಿ, ಮುಂದ್ಗಡೆ ಹೋಗಿ ಕುತ್ಕೊಂಡ್ರೆ ಹೆದೋಳು ಅಂತಾರೆ, ಆ ಕಾಫಿಗೆ ನಾನೇ ತಗೊಂಡೋಗಿ ಕೊಡ್ತೀನಿ ಅಂತಾರೆ. ಅವ್ರ ಕಾಟ ಬಹುತು ಬಹುತು ಆಗ್ಬಿಟ್ಟೈತೆ.
ಲೇ ಲಕ್ಷ್ಮಿ, ನಾನು ಅವಾಗ್ಲೇ ಹೇಳ್ದೆ, ಆ ಕುಳ್ಗಣ್ಣು ಮಂಗಮ್ಮನ ಫಸ್ಟು ಮನೆಯಿಂದ ಕಳ್ಸ್ಬಿಡೋಣ, ಇಲ್ಲಾಂದ್ರೆ ತಲೆ ತಿನ್ಬಿಡ್ತಾಳೆ ಅಂತ. ನೀನು ಬೇಡ ಅಂದೆ. ನೋಡು ಏನ್ ಮಾಡ್ತಾಳೆ ಪಜಿತಿನ.
ಅದೇ ನಾನೇನೋ ವಯಸ್ಸಾದವರು ಗಂಡು ಬಗ್ಗೆ ತಿಳ್ಕೊಂಡು ಒಳ್ಳೇದು ಕೆಟ್ಟದ್ದು ಹೇಳ್ಬಿಟ್ಟು ಹೋಯ್ತಾರೆ ಅಂತಂದ್ರೆ ಈ ಮಂಗಮ್ಮಂದು ಜಾಸ್ತಿನೇ ಆಗೋಯ್ತಲ್ಲ ಅತ್ತೆ.
ಹಿರೇ ಲಕ್ಷ್ಮಿ, ಇವಾಗ್ಲೇ ಹೋಗಿ ಅವಳನ್ನ ಜುಟ್ಟಿಡ್ದು ಈಚೆ ಕಳ್ಸ್ಬಿಡ್ತೀನಿ.
ಅದೇ ಹಂಗೆಲ್ಲ ಮಾಡ್ಬೇಡ್ರಿ, ಜಗಳ ಮಾಡ್ಬಿಡ್ತಾಳೆ. ಗಂಡು ಹೋಗತಕ ಅವಳ ಹೆಂಗಾದ್ರೂ ಸಮಾಧಾನ ಮಾಡ್ಕೊಳ್ಳಿ. ಲೇ ಲಕ್ಷ್ಮಿ, ಯಾಕೆ ಫೋನ್ ಮಾಡಿ ಬೇಗ ಬರಕ್ಕೆ ಹೇಳಿದ್ದು? ಏನೇ ಕೆಲಸ ಇತ್ತು? ಲೇ ಶಾಂತಮ್ಮ, ಗಂಡೋರ್ ಬಂದವ್ರೆ, ಒಂಚೂರು ವಿಚಾರಿಸ್ಕೊಳ್ಳಿ, ಸಣ್ಣ ಪುಟ್ಟ ಕೆಲಸ ಇದ್ರೆ ಮಾಡ್ಕೊಳ್ಳಿ ಅಂತ ಫೋನ್ ಮಾಡ್ದೆ ಕಣೆ. ಲೇ ಲಕ್ಷ್ಮಿ, ನಿಮ್ಮ ಅತ್ತೆ ಕಾಗೆ ಮುಕ್ಕಿನೇ ಇಲ್ವಾ ಎಲ್ಲ ಮಾಡ್ಕೊಳಕ್ಕೆ? ನನ್ನನ್ನ ಗಂಡು ಗಂಡು ಎಮ್ಮೆ ಹುಡ್ಕಕ್ಕೆ ಕಳ್ಸ್ಬಿಟ್ಲು. ಒಂದೊಂದ್ ಕಾಟ ಎಲ್ಲ ನಾನು ಅನ್ಭೋಗ್ಸಿದ್ದು. ನಿಮ್ಮ ಅತ್ತೆನ ಸಾಯೋವರೆಗೂ ನೆನ್ಸ್ಕೋಬೇಕು ಅಂತ ಕೆಲಸ ಮಾಡಿದ್ಲು ನಿಮ್ಮ ಅತ್ತೆ.
ಲೇ ಶಾಂತಮ್ಮ, ಅವ್ರ ಅತ್ತೆ ಇಲ್ಲೇ ಇದ್ದೀನಿ. ಏನ್ ಇಷ್ಟುದ್ದ ಬೆಂಗಳೂರಿಂದ ಮೈಸೂರಿಗೆ ರೀಲ್ ಬಿಡ್ತಾ ಇದೆಯಲ್ಲ, ಏನೇ ನಿನಗೆ ನಾನು ಕಾಟ ಕೊಟ್ಟಿದ್ದು?
ಲೇ ಲಕ್ಷ್ಮಿ, ನಿಮ್ಮ ಅತ್ತೆ ಇಲ್ಲೇ ಅವ್ರೆ ಅಂತ ಅವಾಗ್ಲೇ ಹೇಳ್ಬೇಕು ತಾನೇ? ಅಯ್ಯೋ ಅಜ್ಜಿ, ಅದು ಭಾನು ಹೆಸರು ಹೇಳಕ್ ಹೋಗಿ ನಿನ್ನ ಹೆಸರು ಹೇಳ್ಬಿಟ್ಟೆ ಕಣಜ್ಜಿ.
ಲೇ ಶಾಂತಮ್ಮ, ಬಿಡ್ಬೇಡ ಕಣೆ ರೀಲ್ನ. ಲಕ್ಷ್ಮಿಗೆ ಯಾವಾಗ್ಲೇ ಬಾನು ಅತ್ತೆ ಆದ್ಲು. ಏನೇ ನಿನ್ ರೀಲು, ನನ್ನ ಹತ್ರ ಸುತ್ಕೊಳಕ್ಕೆ ಟೈಮ್ ಇಲ್ಲ.
ಕಾಗೆ ಮುಚ್ಕಿ ಇಲ್ಲೇ ಇರ್ಬೇಕಾ? ನಾನು ಬೈಯೋವರ್ಗುನು ಎಲ್ಲ ಹೋಗಿದ್ರೆ ಆಯ್ತಿರ್ಲಿಲ್ವಾ? ಇಲ್ಲೇ ಬಂದು ಒಕ್ಕರ್ಸ್ಕೊಂಡವಳೆ.
ಲೇ ಶಾಂತಮ್ಮ, ಮೂಗಲ್ಲಿ ಮಾತಾಡೋದ್ ನಿಲ್ಸು. ಏನಿನ್ ಸಮಾಚಾರ? ಎಲ್ಲೋಗಿದೆ ಆಯ್ಕಂತಿನಕ್ಕೆ? ಇಷ್ಟೊತ್ತಕ ಬರ್ಲೇ ಇಲ್ವಲ್ಲ?
ಗೂಬೆ ಮುತ್ಕಿ, ಆ ಎಮ್ಮೆಯನ್ನ ಹುಡ್ಕಕ್ಕೆ ಕಳ್ಸ್ಬಿಟ್ಟು ಎಲ್ಲೋಗಿದೆ ಅಂತ ಕೇಳ್ತಾಳೆ. ಇವಳಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಅರೆ ರಾಜಮ್ಮಕ್ಕಿ ಹಜಿ, ನಮ್ದಕ್ಕೆ ಶಾಂತಮ್ಮಕ್ಕೆ ಇಬ್ರಿಗೂನು ನೀವು ಎಮ್ಮೆ ಎಮ್ಮೆ ಮೇಲೆ ಬಂದಿರೋ ಆ ಯಪ್ಪನ್ನ ಹುಡುಕಬನ್ನಿ ಅಂತ ಕಳ್ಸಿಲ್ವಾ? ನೀವು ಮರ್ತೋಗ್ಬಿಟ್ರಾ? ಏನ್ ಮಾತು ಅಂತ ಹಾಡ್ತಾ ಇದ್ದೀರಾ ಅಜ್ಜಿ ಶಾಂತಮ್ಮಗೆ?
ಏ ಬಾನು, ನಾನು ಕೇಳ್ತಾ ಇರೋದು ಶಾಂತಮ್ಮಂಗೆ. ಶಾಂತಮ್ಮನೇ ಉತ್ತರ ಕೊಡ್ತಾಳೆ, ನೀನು ಬಾಯ್ ಮುಚ್. ಏ ಹೇಳೆ ಶಾಂತಮ್ಮ, ಯಾರ ಮನೆ ಹಾಳು ಮಾಡಕ್ ಹೋಗಿದೆ? ಏ ಶಾಂತಮ್ಮ, ಅದ್ಯಾವನೋ ಮುದ್ಕುನ್ ಜೊತೆ ಹೋಯ್ತಿದ್ಲಂತಲ್ಲ, ಅದು ಬಾನು ನೋಡಿ ನಂಗೆ ಹೇಳೋದು. ಏನೋ ಮುದ್ಕುನ್ ಜೊತೆ ಏನ್ ಹೋಯ್ತಿದ್ದೆ?
ಅಜ್ಜಿ, ಯಾರ ಬಗ್ಗೆನೇ ಕೇಳು, ನಂಗೆ ಕೋಪ ಬರಲ್ಲ. ಆ ಕ್ಯೂಡ್ ಮುದ್ಕನ್ ಬಗ್ಗೆ ಮಾತ್ರ ಕೇಳ್ಬೇಡ, ನಂಗೆ ಬೋ ಕೋಪ ಬರ್ತದೆ. ಅವನಿಂದಾನೇ ಇಷ್ಟೆಲ್ಲ ಅವಮಾನ ಅನುಭವಿಸ್ತಾ ಇದ್ದೀನಿ ನಾನು. ಅರೆ ರಾಜಮ್ಮಕ್ಕೆ ಅಜ್ಜಿ, ಆ ಕ್ಯೂಡ್ಗೆ ಮುದ್ಕ ಇಲ್ವಾ? ಶಾಂತಮ್ಮನ ಹೆಂಡತಿ ಹೆಂಡತಿಗೆ ಮಾಡ್ಕೊಂಡ್ಬಿಟ್ಟಿದ್ರು ಹೆಂಡತಿನ.
ಹೌದೇನೆ ಬಾನು, ಆ ಕಿವುಡ್ ಮುದ್ಕ ಶಾಂತಮ್ಮನ ಹೆಂಡತಿ ಮಾಡ್ಕೊಂಡ್ಬಿಟ್ಟಿದ್ನ? ಅಯ್ಯಯ್ಯೋ, ಎಂತ ಕೆಲಸ ಮಾಡದ್ನೆ, ಒಳ್ಳೆ ಕೆಲಸ ಮಾಡೋನೆ.
ಏ ಕಾಗೆ ಮುತ್ಕಿ, ಎಲ್ಲ ನಿನ್ನಿಂದಾನೇ ಆಗಿದ್ದು. ನಂಗೆ ಬರ್ತಾ ಇರೋ ಕೋಪಕ್ಕೆ ನಿನ್ನ ಅಣಗಾಯಿ ನೀರ್ಗಾಯಿ ಮಾಡ್ಬಿಡ್ತೀನಿ, ಸುಮ್ಮನೆ ಇರು.
ಏನೇ ಬಾನು, ಆಮೇಲೆ ಏನೈತೆ? ಆ ಮುದ್ಕ ಈ ಶಾಂತಮ್ಮನ ಕರ್ಕೊಂಡು ಹೋಗ್ಬಿಟ್ನಾ?
ಇಲ್ಲ ರಾಜಮ್ಮಕ್ಕಿ ಅಜ್ಜಿ, ನಾನು ಹೋಗಿ ಶಾಂತಮ್ಮಗೆ ಕಾಪಾಡ್ದೆ, ಇಲ್ಲಾಂದ್ರೆ ಮುದ್ಕ ಶಾಂತಮ್ಮನ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟಿದ್ರು.
ಏ ಬಾನು, ಈ ಬಾಯ್ ಬಡ್ಕಿ ಶಾಂತಮ್ಮನ ಕರ್ಕೊಂಡು ಹೋದ್ರೆ ಆ ಮುದ್ಕ ಒಂದ್ ದಿವಸ ಇಟ್ಕೊಳ್ಳಲ್ಲ, ವಾಪಸ್ ಕಳ್ಸ್ಬಿಡ್ತಾನೆ.
ರಾಜಮ್ಮಕ್ಕಿ ಅಜ್ಜಿ, ತಾತನ್ಗೆ ಕಿವಿನೂ ಕೇಳ್ಸಲ್ಲ, ಕಣ್ಣು ಕಾಣಿಸಲ್ಲ, ಏನು ಕೇಳ್ಸಲ್ಲ ಅಜ್ಜಿ. ರಾಜಮ್ಮಗೆ ಹಿಟ್ಕೊಂಡ್ರು ಹಿಟ್ಕೊಂಡ್ಬಿಡ್ತಾರೆ, ಹೇಳಕ್ಕೆ ಆಗೋದಿಲ್ಲ.
ಬಾನು, ರಾಜಮ್ಮಂಗೆ ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ರೆ ನಂಗೆ ಬೋ ಖುಷಿ ಆಯ್ತಾಯ್ತು ಕಣೆ, ಇವಳು ಕಾಟ ತಪ್ಪಿತ್ತು.
ಅದೇ ಈ ಶಾಂತಮ್ಮ ಜೊತೆ ಕಿತ್ತಾಡ್ಕೊಂಡೆ ನಿಂತ್ಕೊಂತೀರಾ? ಅಲ್ಲಿ ಇವರ ಮಕ್ಕ ಬರೀ ಕಾಫಿ ತಗೊಂಡೋಗಳೆ, ನೀ ತಂದಿದ್ದು ಸ್ವೀಟು ಖಾರ ಏನು ತಗೊಂಡೋಗಿಲ್ಲ. ಆಮೇಲೆ ಇವರ ಮಕ್ಕ ಹೇಳ್ಬಿಟ್ಟು ಹೋಗೋಳೆ, ನಂಗೆ ಗಂಡಿಷ್ಟ ಆದ್ರೆ ಬಂದು ಸ್ವೀಟು ಖಾರ ತಗೊಂಡೋಗ್ತೀನಿ, ಇಲ್ಲಾಂದ್ರೆ ತಗೊಂಡೋಗಲ್ಲ ಅಂತ. ಏನತ್ತೆ ಕಾಫಿ ಗಿಫಿ ಕೊಟ್ಲಾ ಇಲ್ವಾ? ಅರೆ ಲಕ್ಷ್ಮೀದು ಅಕ್ಕ, ಯೂಟ್ಯೂಬ್ ರಮಕ್ಕಗೆ ಕಾಫಿಗೆ ಕೊಡಕ್ಕೆ ಏನು? ಆ ಕುಳ್ಳಿ ಅಜ್ಜಿ ರೆಡಿಯಾಗಿ ನಿಂತವಳೆ ಗಂಡಿಗೆ ಕಾಫಿ ಕೊಡಕ್ಕೆ.
ಲೇ ಲಕ್ಷ್ಮಿ, ನಮ್ಮ ಯೂಟ್ಯೂಬ್ ರಮಕ್ಕ ಕಾಫಿ ಕೊಡ್ತಾಳೆ ಕಣಲೆ. ಹಂಗೆ ನಾನು ತಂದಿರೋ ಸ್ವೀಟು ಖಾರ ಎಲ್ಲನೂ ಪ್ಲೇಟ್ಗೆ ಹಾಕಿರು, ಅದನ್ನು ಹೇಳ್ತೀನಿ ಅವಳನ್ನ ತಗೋಬಾ ಹೋಗು ಅಂತ.
ಹಾ ಹಾ, ಈ ಮುತ್ಕಿನ ಗುಬೆ ಮುತ್ಕಿ ಅದನ್ನೆಲ್ಲ ತಂದಿದ್ದು ಕಷ್ಟಪಟ್ಟು ನಾಯಿ ತರ ಎಳ್ಕ ಬಂದು ಕೊಟ್ಟಿರೋದು ನಾನು. ಇವಳೆಸ್ ಹೇಳ್ಕೊತಾಳೆ ಇವಳೆಸ್ನ.
ಏ ಶಾಂತಮ್ಮ, ಮಾರ್ಕೆಟಿಂದ ಕಷ್ಟ ಪಟ್ಕೊಂಡು ತಂದಿರೋ ಸ್ವೀಟು ಖಾರನ ನೀನು ಒಂದೊಂಚೂರು ತಿನ್ಬಿಟ್ಟು ಹೋಗು, ಜಾಸ್ತಿ ಗಿಸ್ತಿ ತಿನ್ಬೇಡ ನೀನು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಮಾರ್ಕೆಟಿಂದ ಕಷ್ಟಪಟ್ಟು ತಂದಂತಹ ಸ್ವೀಟು ಖಾರನ ಶಾಂತಮ್ಮಂಗೆ ಜಾಸ್ತಿ ತಿನ್ನಕ್ಕೆ ನಾನು ಬಿಡೋದಿಲ್ಲ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.